ಯಾವ ರೀತಿ ಯೋಚನೆ ಮಾಡ್ತೀವೋ ಅದೇ ರೀತಿ ನಮಗೆ ಬರ್ತಾ ಇರುತ್ತೆ. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೂ ಮೊಬೈಲ್ಗಳು ಸಿಕ್ಬಿಟ್ಟಿರುತ್ತೆ, ಎಲ್ಲ ಸಿಕ್ಬಿಟ್ಟಿರುತ್ತೆ. ಸ್ಕೂಲಿಂದಾನೇ ನಾವು ಲವ್ ಸ್ಟೋರಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಅನ್ಫಾರ್ಚುನೇಟ್ಲಿ. ಆದರೆ ಬ್ರಹ್ಮಚರ್ಯ ಅವಸ್ಥೆ ಏನಿರೋದು, it is only for learning, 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 learning. ಆ ಒಂದು ಅವಸ್ಥೆಯಲ್ಲಿ ಪ್ರಪಂಚದಲ್ಲಿರುವಂಥ ಎಲ್ಲ ಮಾತಾಜಿಗಳನ್ನ ಏನಂತ ಕರಿಬೇಕು? ಮಾತಾಜೀಸ್ ಅಂತ ಕರಿಬೇಕು. ಯಾವ ರೀತಿ ನೋಡಬೇಕು? ತಾಯಿಯ ಒಂದು ಭಾವದಲ್ಲಿ ನಾವು ಅವರಿಗೆ ಗೌರವವನ್ನ ಕೊಡಬೇಕು. ಯಾರನ್ನ? ಎಲ್ಲಾರ್ಗು, ಪ್ರಪಂಚದಲ್ಲಿರುವಂತಹ ಎಲ್ಲ ಮಾತಾಜಿಗಳಿಗೆ, ಅಂದ್ರೆ ಮಹಿಳೆಯರಿಗೆ ನಾವು ತಾಯಿಯ ಒಂದು ಸ್ಥಾನ ಕೊಟ್ಟು ಅವರನ್ನ ಮಾತಾಜೀಸ್ ಅಂತ ಸಂಬೋಧನೆ ಮಾಡಬೇಕು. ಸೊ ಅದನ್ನ ನಾವು ಇಲ್ಲಿ ಮಾಡ್ತೀವಿ. ಯೂಶಲಿ ನಾವು ನೀವು ಇಲ್ಲಿ ದೇವಸ್ಥಾನದಲ್ಲೂ ನೋಡ್ಬೋದು, ಒಂದ್ ಕಡೆ ಮಾತಾಜೀಸ್ ಕುತ್ಕೊಂಡ್ರೆ ನಾವು ಪ್ರಭುಜೀಸು ಇನ್ನೊಂದ್ ಕಡೆ ಕುತ್ಕೊಳ್ತೀವಿ. ಅವರನ್ನ ಕರಿಬೇಕಾದ್ರೆ ಏನಂತ ಕರಿತೀವಿ? ಮಾತಾಜಿ ಅಂತ ಕರಿತೀವಿ. ಮಾತಾಜಿ ಅಂದ್ರೆ ಏನು? ತಾಯಿ. ತಾಯಿಯ ಒಂದು ಸ್ಥಾನವನ್ನ ಕೊಟ್ಬಿಟ್ಟು ನಾವು ಅವ್ರನ್ನ ಸಂಬೋಧನೆ ಮಾಡಬೇಕು. ಅದಾದ್ಮೇಲೆ ಏನ್ ಬರುತ್ತೆ? ಗೃಹಸ್ಥಾಶ್ರಮ ಬರುತ್ತೆ. ಗೃಹಸ್ಥಾಶ್ರಮದಲ್ಲೂ ಅಷ್ಟೇನೆ, ಯಾವಾಗ್ಲೂ ಒಂಥರ ಇರುತ್ತೆ. ಆಲ್ರೆಡಿ ಸೆಟ್ಲ್ ಆಗ್ಬಿಟ್ಟಿದೀವಿ ಅನ್ಕೊಳ್ತೀವಿ, ಆದ್ರೂ ಇಂಥವನ್ ಕಟ್ಕೊಂಡ್ಬಿಟ್ನಾ, ಇಂಥವನ್ ಕಟ್ಕೊಂಡ್ಬಿಟ್ನಾ ಅಂತ ಅವಾಗ ಅವಾಗ ಬರ್ತಾ ಇರುತ್ತೆ. ಅವಾಗ ಏನ್ ಮಾಡ್ತಾ ಇದ್ರೆ, ಇವ್ರಲ್ದಿರ ಅವ್ರು ಇದ್ದಿದ್ರೆ ಚೆನ್ನಾಗಿತ್ತು ಅಂತಾನು ಬರ್ತಾ ಇರುತ್ತೆ. ಆದ್ರೆ ನಾವು ಮಾಡ್ಬೇಕಾಗಿರೋದು ಹೇಳಿ, ಒಬ್ಬರನ್ನ ಬಿಟ್ಟು ಬಾಕಿ ಎಲ್ಲರನ್ನು ತಾಯಿಯ ರೀತಿ ನಾವು ಗೌರವವನ್ನ ಕೊಡ್ಬೇಕು. ಅವರನ್ನೆಲ್ಲರನ್ನು ಯಾವ ರೀತಿ ಕರಿಬೇಕು? ಮಾತಾಜೀಸ್ ಅಂತಾನೆ ಕರಿಬೇಕು. ಸೊ ಈ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಕೃಷ್ಣ ಪ್ರಜ್ಞೆಯನ್ನ ಸರಿಯಾಗಿ ಆಚರಣೆ ಮಾಡ್ಬೋದು. ಆಮೇಲೆ ಭಗವಂತನ ಒಂದು ಧಾಮವನ್ನು ಸಹ ನಾವು ಪಡ್ಕೋಬೋದು. ಇದನ್ನ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಎಲ್ಲ ಒಂದು ಅವಸ್ಥೆನಲ್ಲೂ ಅದು ಕನ್ಫ್ಯೂಷನ್ ಆಗೋದಕ್ಕೆ ಶುರು ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಬ್ರಹ್ಮಚರ್ಯ ಅವಸ್ಥೆನಲ್ಲಿ ಪ್ರತಿಯೊಬ್ಬರೂ ಮಾತಾಜೀಸ್ ನಮ್ಮ ತಾಯಿಯ ರೀತಿ ನೋಡಬೇಕು. ಗೃಹಸ್ಥಾಶ್ರಮದಲ್ಲಿ ಒಬ್ಬರನ್ನ ಬಿಟ್ಟು ಬಾಕಿ ಎಲ್ಲರೂ ಮಾತಾಜೀಸ್ ತಾಯಿಯ ರೀತಿನಲ್ಲಿ ಅವ್ರಿಗೆ ಒಂದು ಗೌರವವನ್ನು ಕೊಡಬೇಕು. ಯಾಕೆಂದ್ರೆ ಅವರು ಪ್ರೀಶಿಯಸ್, ಅಂದ್ರೆ ಅಮೂಲ್ಯವಾದಂಥವ್ರು. ಅವರು ನಮಗೋಸ್ಕರ ಅನೇಕ ತ್ಯಾಗಗಳನ್ನ ಮಾಡ್ತಾರೆ. ಅವ್ರು ಮಾಡುವಂಥ ಕೆಲಸನ ನಾವು ಉಲ್ಟಾ ನಿಂತ್ಕೊಂಡ್ರು ಅದನ್ನ ನಾವು ಮಾಡೋಕ್ಕಾಗಲ್ಲ, ಇನ್ನೊಂದು ಮಗುವಿಗೆ ಜನ್ಮ ಕೊಡೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಆ ರೀತಿ ನಾವು ಗೌರವವನ್ನ ಕೊಡಬೇಕು. ಒಂದೇ ಒಂದು ಕೊನೆಯಲ್ಲಿ ಮಾತಾಜೀಸನ್ನು ಸಹ ಅದೇ ರೀತಿ ಬಿಹೇವ್ ಮಾಡಬೇಕು, ಸೊ that ನಿಮಗೆ ಅಂತ ಒಂದು ಗೌರವ ಎಲ್ಲರೂ ಕೊಡೋ ರೀತಿ. ಸೊ ಇಷ್ಟು ಹೇಳ್ತಾ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಹರೇ ಕೃಷ್ಣ.